Hi friends, welcome to my Learning World YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂಥ ಮುಖ್ಯವಾದ 10 ಪ್ರಶ್ನೋತ್ತರಗಳನ್ನು ವಿವರಿಸಲಾಗಿದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ರೈಲು ಸಂಪರ್ಕ ಇಲ್ಲದ ಜಿಲ್ಲೆ ಯಾವುದು? Option A Kodagu, option B Kolar, option C Uttara Kannada, option D Mysuru. ಸರಿಯಾದ ಉತ್ತರ ಆಪ್ಷನ್ ಎ ಕೊಡಗು. ಎರಡನೆಯ ಪ್ರಶ್ನೆ, ಸಮುದ್ರದಲ್ಲಿ ಭಾರತದ ಸಾರ್ವಭೌಮತೆಯು ಎಷ್ಟು ದೂರದವರೆಗೆ ಇರುತ್ತದೆ? ಆಪ್ಷನ್ ಎ 6 ನಾಟಿಕಲ್ ಮೈಲುಗಳು, ಆಪ್ಷನ್ ಬಿ 12 ನಾಟಿಕಲ್ ಮೈಲುಗಳು, ಆಪ್ಷನ್ ಸಿ 15 ನಾಟಿಕಲ್ ಮೈಲುಗಳು, ಆಪ್ಷನ್ ಡಿ 18 ನಾಟಿಕಲ್ ಮೈಲುಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 12 ನಾಟಿಕಲ್ ಮೈಲುಗಳು. ಮೂರನೆಯ ಪ್ರಶ್ನೆ, ಭಾರತೀಯ ಜೀವ ವಿಮಾ ನಿಗಮದ ವಿತ್ತ ವರ್ಷ ಯಾವುದು? ಆಪ್ಷನ್ ಎ ಜೂನ್ 1ರಿಂದ ಮೇ 31, ಆಪ್ಷನ್ ಬಿ ಜನವರಿ 1ರಿಂದ ಡಿಸೆಂಬರ್ 31, ಆಪ್ಷನ್ ಸಿ ಜುಲೈ 1ರಿಂದ ಜೂನ್ 31, ಆಪ್ಷನ್ ಡಿ ಏಪ್ರಿಲ್ 1ರಿಂದ ಮಾರ್ಚ್ 31. ಸರಿಯಾದ ಉತ್ತರ ಆಪ್ಷನ್ ಎ ಜೂನ್ 1ರಿಂದ ಮೇ 31. ನಾಲ್ಕನೆಯ ಪ್ರಶ್ನೆ, ಧರ್ಮಚಕ್ರ ಇದು ಯಾರ ಸಂಕೇತವಾಗಿತ್ತು? ಆಪ್ಷನ್ ಎ ಕ್ರೈಸ್ತರು, ಆಪ್ಷನ್ ಬಿ ವರ್ಧನರು, ಆಪ್ಷನ್ ಸಿ ಜೈನ ಧರ್ಮದವರು, ಆಪ್ಷನ್ ಡಿ ಬೌದ್ಧ ಧರ್ಮ. ಇದು ಬೌದ್ಧ ಧರ್ಮದ ಸಂಕೇತವಾಗಿತ್ತು. ಐದನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಜೀವಿತಾವಧಿಯನ್ನು ಹೊಂದಿದೆ? ಆಪ್ಷನ್ ಎ ಮನುಷ್ಯ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಬಿದಿರು, ಆಪ್ಷನ್ ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಆಲದ ಮರ ಹೆಚ್ಚು ಜೀವಿತಾವಧಿ ಹೊಂದಿದೆ. ಆರನೆಯ ಪ್ರಶ್ನೆ, ಭಾರತದ ಕ್ಷಿಪಣಿ ಮನುಷ್ಯ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Doctor APJ Abdul Kalam, option B Satish Dhawan, option C Ravindranath Tagore, option D Sir M Visvesvaraya. ಸರಿಯಾದ ಉತ್ತರ ಆಪ್ಷನ್ ಎ ಡಾಕ್ಟರ್ APJ Abdul Kalam. ಏಳನೆಯ ಪ್ರಶ್ನೆ, ಕೇಂದ್ರೀಯ ಚರ್ಮ ಸಂಶೋಧನಾ ಕೇಂದ್ರ ಎಲ್ಲಿದೆ? ಆಪ್ಷನ್ ಎ ಮುಂಬೈ, ಆಪ್ಷನ್ ಬಿ ಚೆನ್ನೈ, option C Bengaluru, option D Hyderabad.
ಸರಿಯಾದ ಉತ್ತರ ಆಪ್ಷನ್ ಬಿ ಚೆನ್ನೈ. ಎಂಟನೆಯ ಪ್ರಶ್ನೆ, ಕಾಂಗೋ ಕಣಿವೆಯಲ್ಲಿ ಕಂಡುಬರುವ ಪ್ರಮುಖ ಬುಡಕಟ್ಟು ಜನಾಂಗ ಇದು dash. Option A Zuari, option B Bodo, option C Eskimo, option D Pygmy. ಸರಿಯಾದ ಉತ್ತರ ಆಪ್ಷನ್ ಡಿ ಪಿಗ್ಮಿ ಜನಾಂಗ. ಒಂಬತ್ತನೇ ಪ್ರಶ್ನೆ, ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರು dash. Option A sodium chloride, option B sodium bicarbonate, option C sodium carbonate, option D calcium chloride. ಸರಿಯಾದ ಉತ್ತರ ಆಪ್ಷನ್ ಎ ಸೋಡಿಯಂ ಕ್ಲೋರೈಡ್. 10ನೆಯ ಪ್ರಶ್ನೆ, ಭಾರತದ ಕೇಂದ್ರ ಲೋಕಸೇವಾ ಆಯೋಗದ ಮೊದಲ ಮಹಿಳಾ ಅಧ್ಯಕ್ಷರು ಯಾರು? Option A Bhagyashree Thippe, option B Rosemillion Bhatia, option C Harita Kaur Dayal, option D KG Udeshi. ಸರಿಯಾದ ಉತ್ತರ ಆಪ್ಷನ್ ಬಿ ರೋಸ್ಮಿಲಿಯನ್ ಬಾಥಿವ್.